ಆತ್ಮಲಿಂಗ ಸ್ವಯಂಪೂರ್ಣ ತಾನಾಗಿ ಬಂದರು ದಾಸೋಹಿ ಅಂದರು. ಅಯ್ಯೋ ಕಾಣದ ನಾಥನಾದೆ ಮಂಜುನಾಥ. ಈ ಪಾದ ಪುಣ್ಯಪಾದ, ಈ ಪಾದ ಧರ್ಮ ಪಾದ. ಮದವ ಮೆಟ್ಟಿದೋದ ಪ್ರಣಯ ನಾಟ್ಯ ಪಾದ, ಮಣಿಯದೇ ಗೋದಾನ ಈ ಶಿರವೇಕೆ ಈ ಶಿರವೇಕೆ ಈ ಪಾದ ಪುಣ್ಯಪಾದ, ಧರೆಯಾಳೋ ಧರ್ಮಪಾದ. ಭಕ್ತ ಸಿರಿಯಾಳ ಕಂಡ ಪ್ರೇಮ ಪಾದ, ಭಕ್ತ ಸಿರಿಯಾಳ ಕಂಡ ಪ್ರೇಮ ಪಾದ, ಬ್ರಹ್ಮ ವಿಷ್ಣುವೇ ಮುಗಿದ ಆದಿಪಾದ ನಾದಿಪಾದ, ಬ್ರಹ್ಮ ವಿಷ್ಣುವೇ ಮುಗಿದ ಆದಿಪಾದ ನಾದಿಪಾದ, ಅನ್ನದಾತ ವಿಶ್ವನಾಥ, ಅನ್ನದಾತ ವಿಶ್ವನಾಥ ಲೀಲಾ ವಿನೋದಕ್ಕೆ ತನ್ನ ಲೀಲಾ ವಿನೋದಕ್ಕೆ ಅಯ್ಯೋ ಎನ್ನ ಸಿಂಧು ಮಾಡಿದರು ಅಸಿಂಧುವಾದೆ. ಈ ಪಾದ ಪುಣ್ಯಪಾದ, ಈ ಪಾದ ದಿವ್ಯ ಪಾದ, ಹರಸ ಬಂದ ಪಾದ ಮೆರೆಸ ಬಂದ ಪಾದ, ಅರಿಯದೆ ಗೋದಾನ ನಾಯಿ ಅರಿವೇಕೆ ಅರಿವೇಕೆ ಈ ಪುಣ್ಯಪಾದ ಈ ಪಾದ ದಿವ್ಯ ಪಾದ. ಧನ್ಯವಾದಗಳು. Thank you.
ಧನ್ಯವಾದಗಳು ನಮ್ಮ ಅಜಯ್ ಸರ್ ಅವರ ಭಾವನಂತರಂಗಕ್ಕೆ. ಈ ಒಂದು ಗೀತೆ ಬಹಳ ಕಠಿಣವಾದಂಥ ಗೀತೆ. ಸಂಗೀತದ ಜ್ಞಾನ ಆಳವಾಗಿ ಅಧ್ಯಯನ ಮಾಡಿರಬೇಕು. ಏಕೆಂದರೆ ಅಲ್ಲಿ ಕರುಣರಸ ಇದೆ, ಒಂದೊಂದು ಸ್ವರಗಳಲ್ಲಿಯೂ ಕೂಡ ನಾಡಿ ಮಿಡಿತವಿದೆ, ಜೊತೆಗೆ ಆಧ್ಯಾತ್ಮದ ಚಿಂತನೆ ಇದೆ, ಭಗವಂತನ ಸ್ತುತಿಸುವಂತಹ ಯೋಗ ಇದೆ. ಎಲ್ಲವನ್ನೂ ಕೂಡ ಒಂದೇ ಟೇಕಿನಲ್ಲಿ ಅದು ಹಾಡಬೇಕು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಒಂದು ಮಾತನ್ನು ಹೇಳಬಲ್ಲೆ, ಅಜಯ್ ಸರ್ ಅವರ ತಂದೆ ತಾಯಿ ಮಾಡಿದ ಪುಣ್ಯವೋ, ಇವರೆಂದೋ ಮಾಡಿದ ಪೂಜೆಯೋ, ಹಾಗಾಗಿ ಆ ಒಂದೆರಡು ಪದಗಳಿಗೆ ಈ ಒಂದು ಗೀತೆಯು ಸಾಕ್ಷ್ಯಭುಕ್ತವಾದಂತೆ ಹೇಳುತ್ತಾ ಮತ್ತೊಮ್ಮೆ ಈ ಒಂದು ಗೀತೆಯನ್ನು ಈ ಸುಂದರವಾದಂಥ ವೇದಿಕೆಗೆ ಮೇಳೈಸುವಲ್ಲಿ ತನ್ನ ಕಂಠಸಿರಿನ ಹೊರಹೊಮ್ಮಿಸಿದಂಥ ಅಜಯ್ ಸರ್ ಮತ್ತೊಮ್ಮೆ ಅಭಿನಂದನೆ ಹೇಳುತ್ತಾ ಮುಂದಿನ ಗೀತೆಗೆ ಬಂದ ಬಂದ ಮೇಘರಾಜ, ಆಗಾಗಲೇ ಬಂದಿದ್ದಾನೆ ಮೇಘರಾಜ. ಶುಭಾಶಯವಾದ ಮೂಲಕವಾಗಿ ವರ್ಣನ ಸ್ವರೂಪವಾಗಿದ್ದುಕೊಂಡು ಪುಷ್ಪವೃಷ್ಟಿಯನ್ನು ಹರಿಸಿದ್ದಾನೆ. ಮತ್ತೊಮ್ಮೆ ಆ ವರುಣ ದೇವರನ್ನ ಸ್ತುತಿಸುವಂತಹ ಮೇಘರಾಜನಾತ್ಮಕವಾದಂತಹ ಈ ಒಂದು ಗೀತೆ ತಮ್ಮ ಮುಂದೆ.
ಮೇಘರಾಜನೇ ನುಡಿ ನುಡಿ.
ನಮ್ಮ ಊರ ಕೆರೆಗೆ. ಓ ಜೀವಗಂಗೆ ಮಿಂದೆ ಮಿಂದೆ ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ. ಮಳೆರಾಣಿ ನೀನು ಪನ್ನೀರ ಚೆನ್ನಿ ಕರುಣೆ ಧರೆಯ ಸಂತೋಷದಿಂದ ಧರಣಿ ತೆರೆದೆ ನಿನ್ನ ಹೃದಯ. ಮೈಯೆಲ್ಲ ರೋಮಾಂಚನ, ಜಲದ ನೆಲದ ಮಿಲನ. ಬಿಡಿಸದ ಬಂಧವೇ ನಿಮ್ಮದು ಬೆರೆಯುವ ಪಂದ್ಯವೇ, ನೀವಿಬ್ಬರ ಮೆರೆದರೆ ಸುತ್ತಲೂ ಭಾಗ್ಯ ಮಣ್ಣಿನ ಗಂಧರ್ವ. ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ. ಓ ಜೀವಗಂಗೆ ಮಿಂದೆ ಮಿಂದೆ ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ.
ಯಾರ್ಯಾರ ಊರ ಮೊಳಗಾದು ಎಲ್ಲೋ ಅಲ್ಲೋ ಎಲ್ಲೋ, ಮನೆ ಹಚ್ಚು ಮುಗಿಲು ಎದೆಗೆ ತವಕ ಕಾಮನ ಬೆಲ್ಲೋ. ಏನೇನೋ ಆಶ್ಚರ್ಯ, ಏನೇನೋ ಆನಂದ, ಬಿಂದುವೇ ಬಿಂದುವು ಇಲ್ಲವೇ ಸಿಂಧುವೇ ಬಿಂದುವು, ಈ ಮಾಯದ ಬಳೆಯಲ್ಲಿ ಎಲ್ಲವೂ ಮಂದ ದೇವರೇ, ಎಲ್ಲವೂ ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ. ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ. ಧನ್ಯವಾದ ಧನ್ಯವಾದ.
ಈ ಒಂದು ಸುಂದರವಾದಂಥ ವಾತಾವರಣದಲ್ಲಿ ಶಿಲೆಗಳೆಲ್ಲವೂ ಕೂಡ ಸಂಗೀತವನ್ನು ಹಾಡಿವೆ ಅಂತ ಮುಂದಿನ ಗೀತೆಗೆ ಹೋಗೋಣ. ಶಿಲೆಗಳು ಸಂಗೀತವ ಹಾಡಿವೆ.